ನನ್ನ ಲೈಫಲ್ಲೂ ಸಹ ಎರಡು ಲವ್ ಸ್ಟೋರಿ ಇದೆ. ಡಿ ವಿ ಶಶಿ ಬ್ರೋ, ನಿಮ್ಮ ಮದುವೆ ಯಾವಾಗ, ಮದುವೆ ಆಗ್ತಿರೋ ಇಲ್ಲ ಬನ್ನಿ, ಮದುವೆ ಯಾವಾಗ ಮದುವೆ ಯಾವಾಗ ಮದುವೆ ಯಾವಾಗ ಅಂತ ಕೇಳ್ತಿದ್ರಲ್ಲ, ಆನ್ಸರ್ ಮಾಡ್ತೀನಿ. ಮಾನ್ಸೂನ್ ರೈಡ್ಗಿಂತ ಬಿಗ್ ರೈಡ್ ಮಾಡ್ತಾ ಇದ್ದೀನಿ, ಸೋಲೋ ರೈಡ್ ಮಾಡ್ತಾ ಇದ್ದೀನಿ.
A few moments later.
Last ವಿಡಿಯೋದಲ್ಲಿ ನೋಡ್ತೀರಾ ನಮ್ಮ ದಾವಣಗೆರೆ ಯೂಟ್ಯೂಬರ್ ಜಿ ಎಸ್ ಸಂಚಾರಿ ಗುರು. ಸೊ ಗುರು ಮದುವೆ ವಿಡಿಯೋ ಮಾಡಿದೆ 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 ಅಲ್ಲಿಂದ ಸ್ಟಾರ್ಟ್ ಆಯಿತು ಗುರು ಎಲ್ಲರ ಕ್ವಶನ್ಗಳು. ಯೂಟ್ಯೂಬಲ್ಲೂ ಕ್ವಶನ್ನು, ಇನ್ಸ್ಟಾಗ್ರಾಮಲ್ಲೂ ಕ್ವಶನ್ನು, ಪರ್ಸ್ನಲ್ ಆಗಿ ವಾಟ್ಸಪ್ಪಲ್ಲೂ ಮೆಸೇಜು. ಅದ್ರಾಗಂತರೂ ಒಂದು ಹೆಜ್ಜೆ ಮುಂದೋಗಿ ನಮ್ಮ ದಾವಣಗೆರೆ ಇನ್ನೊಬ್ಬ ಇನ್ಸ್ಟಾಗ್ರಾಮ್ ಹಾಗೆ ಯೂಟ್ಯೂಬರ್ ನಿಮ್ಮನೆ ಹುಡುಗ ಬಾಲು ಒಂದು ವಿಡಿಯೋನೇ ಮಾಡಾಕ್ಬಿಟ್ಟ ಹೋಗು.
ಅವ್ರ ಮಾತಿಗೆ ನಮ್ಮಕ್ಕೆ ಸಾಧ್ಯನಾ? ಆಮೇಲೆ ಇದು ಆಗಕ್ಕೆ ಸಾಧ್ಯನಾ? ಅವ್ರ ಮಾತು ಬಿಟ್ಟಾಕಿ.
ಅಂದರೆ ಇನ್ಸ್ಟಾಗ್ರಾಮಲ್ಲಿ ಒಂದು ಫನ್ನಿ ವಿಡಿಯೋ ಮಾಡಿದ್ರು, ಅದರೊಳಗೆ ಮದುವೆದು ಹೇಳ್ಬಿಟ್ರು. ಸೊ ಹೆವಿ ಕ್ವಶನ್ಗಳು ಬರೋಕತ್ತು. ಒಬ್ಬೊಬ್ಬರಿಗೆ ಒಬ್ಬೊಬ್ರಿಗೆ ಹೇಳ್ಕೊಂತ ಕುಂತ್ರಾಗಲ್ಲ. ಸೊ ಸಪ್ರೇಟಾಗಿ ಇದ್ರದ್ದೇ ಒಂದು ವಿಡಿಯೋ ಮಾಡ್ಬಿಡೋಣ ಅಂತ ಮಾಡ್ತಾ ಇದ್ದೀನಿ. ಡಿ ವಿ ಶಶಿ ಬ್ರೋ, ನಿಮ್ಮ ಮದುವೆ ಯಾವಾಗ, ನಿಮ್ಮ ಮದುವೆ ಯಾವಾಗ, ಮದುವೆ ಆಗ್ತೀರೋ ಇಲ್ಲ, ಮದುವೆ ಆಗ್ತೀರೋ ಇಲ್ಲ ಅಂತ. ನೋಡ್ರಿ ಗುಬ್ಬಿ ಅನ್ನ ಉಣ್ತಾ ಇದೆ ನೋಡ್ರಿ, ಅನ್ನ ಎಷ್ಟು ತಗೊಂಡು ತಗೊಂಡು ಹೋಗ್ತಾ ಇದೆ ಅದು. ನಮ್ಮ ಶಿಷ್ಯಂಗೆ ಹಾಕಿದ್ದ ಅನ್ನ. ಹಾಂ, ಶಿಷ್ಯ ಬಂದಲ್ಲ, ಗುಬ್ಬಿ ನೋಡಲ್ಲ ಹೆಂಗೆ ತಗೊಂಡು ಹೋಗ್ತೈತಮ್ಮ ಮರಿಗೆ. ಸೊ ಮರಿ ಇದ್ದಂಗೆ ಕಾಣ್ತೈತೆ, ಅನ್ನ ಅಷ್ಟು ತಗೊಂಡು ತಗೊಂಡು ಹೋಗ್ತೈತೆ. ಬನ್ನಿ, ಮದುವೆ ಯಾವಾಗ ಮದುವೆ ಯಾವಾಗ ಮದುವೆ ಯಾವಾಗ ಅಂತ ಕೇಳ್ತಿದ್ರಲ್ಲ, ಆನ್ಸರ್ ಮಾಡ್ತೀನಿ. ಇವಾಗ ಭಾನುವಾರ ಎಲ್ಲ ಭಾನುವಾರ ಆದರೆ ಡಾರ್ಲಿನ ತಕೊಂಡು ಟ್ರಿಪ್ ಹೋಗ್ತಿದ್ವಿ. ಬಟ್ ಇವಾಗ ಭಾಳ ವರ್ಷನೇ ಆಗೋಯ್ತು ಅನ್ಬೋದೇನಪ್ಪ, ಒಂದು ವರ್ಷನೇ ಒಂದು ವರ್ಷದ ಮೇಲೆ ಆಯಿತು. ಮೊನ್ನೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಸಹ ಬಂತು, ಬ್ರೋ ಮಾನ್ಸೂನ್ ರೈಡ್ ಮಾಡಿ ಮಾಡಿ ಅಂತೇಳಿ. ಸೊ ಬೇಬಿಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ, ಸೊ ಹಂಗಾಗಿ ಗಾಡಿನ ಹೊರಗಡೆನೇ ತೆಗ್ದಿಲ್ಲ. ಹೇಳ್ಬೇಕಂದ್ರೆ ಒಂದೂವರೆ ತಿಂಗಳೇ ಆಯಿತು, ಸ್ಟಾರ್ಟ್ ಮಾಡ್ತೀನಿ ಬಿಡ್ತೀನಿ, ಅದನ್ನು ಬಿಟ್ಟರೆ ಗಾಡಿನ ಹೊರಗಡೆನೇ ತೆಗ್ದಿಲ್ಲ. ಯಾಕಂದರೆ ಇಂಜಿನಲ್ಲಿ ಸ್ವಲ್ಪ ಪ್ರಾಬ್ಲಮ್. ಇಂಜಿನ್ ಅಂದರೆ ಫುಲ್ ಇಂಜಿನ್ ಅಲ್ಲ, ಬ್ಯಾಲೆನ್ಸರ್. ಸೊ ಬ್ಯಾಲೆನ್ಸರ್ ಆಗಿದೆ, ಅದನ್ನ ಹಾಕ್ಸ್ಬೇಕು. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಬಟ್ ಎಲ್ಲಿ ಬಿಡ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ, ಹಂಗಾಗ್ಬಿಟ್ಟಿದೆ. ಸೊ ಅಮೌಂಟೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಗಾಡಿ ರೆಡಿ ಮಾಡ್ಸೋಣ ಅಂತೇಳಿ. ಸೊ ಹಾಗೆ ಇನ್ನೊಂದು ಬಿಗ್ ಅಪ್ಡೇಟ್ ಸದ್ಯದಲ್ಲೇ ಬರುತ್ತೆ. ಮಾನ್ಸೂನ್ ರೈಡ್ಗಿಂತ ಬಿಗ್ ರೈಡ್ ಮಾಡ್ತಾಯಿದ್ದೀನಿ, ಸೋಲೋ ರೈಡ್ ಮಾಡ್ತಾಯಿದ್ದೀನಿ. ಎಲ್ಲಿಗೆ ಏನಂತ ಗೊತ್ತಾಗುತ್ತೆ, ಇಂಪಾರ್ಟೆಂಟ್ ಒಂಥರ ಮಜಾ ಇದೆ ಒಂಥರ. ಸೊ ಯಾರು ಅನ್ಕೊಳಕ್ಕೆ ಚಾನ್ಸೇ ಇಲ್ಲ ನೀವು ಈ ಥರ ರೈಡ್ ಮಾಡ್ಬೋದಾ ಅಂತೇಳಿ, ಅಂದರೆ ಈ ಒಂದು ವಿಚಾರಕ್ಕೆ ರೈಡ್ ಮಾಡ್ಬೋದಾ ಅಂತೇಳಿ ಆ ಅಪ್ಡೇಟ್ ಸದ್ಯದಲ್ಲೇ ಬರುತ್ತೆ. ಸೊ ಮಿಸ್ ಮಾಡದೆ ನೋಡ್ತಾರೆ. ಸೊ ಬನ್ನಿ, ಟಾಪಿಕ್ ಎಲ್ಲ ಹೋಗೋದು ಬೇಡ, ಸೀದಾ ಮದುವೆ ಮ್ಯಾಟ್ರ್ ಮಾತಾಡೋಣ, ಇಲ್ಲಿ ಮಾತಾಡೋದು ಬೇಡ. ಇವತ್ತು ಭಾನುವಾರ ಹೋಟ್ಲು ಮಾಡ್ತಾ ಇದ್ದೀನಿ. ಸೊ ಹೋಟ್ಲ್ ಹತ್ರ ಹೋಗಿ ಹೋಟ್ಲ್ ಹತ್ರ ಮಾತಾಡೋಣ ಬನ್ನಿ ಬನ್ನಿ. ಇವಾಗ ಪ್ರೆಸೆಂಟ್ ಇವಾಗ ಒಂಬತ್ತು ಕಾಲು ನಮ್ಮ ಶಿಷ್ಯ. ಸೊ ಒಂಬತ್ತು ಕಾಲು ಬಂದು ಹೋಟ್ಲು ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಇವತ್ತು ಭಾನುವಾರ ಅಲ್ಲ, ಆಲ್ಮೋಸ್ಟ್ ನಾನು ಭಾನುವಾರ ಯಾವಾಗೂ ಹೋಟ್ಲು ಮಾಡಲ್ಲ, ಆಲ್ಮೋಸ್ಟ್ ನಾನು ಯಾವಾಗೂ ಮಾಡೋದೇ ಇಲ್ಲ. ರೀಸನ್ ಏನಪ್ಪ ಅಂದರೆ ಅಮ್ಮಗೆ ರೆಸ್ಟ್ ಕೊಡೋಣ ಅಂತೇಳಿ. ಅಮ್ಮಗೆ ಹೋಟ್ಲಲ್ಲಿ ಭಾಳ ಕೆಲಸನ ಹಚ್ಚಲ್ಲ ಫಸ್ಟ್ ಆಫ್ ಆಲ್, ಬಟ್ ಅದ್ರ ಕೆಲಸ ಮಾಡದಿದ್ರು ಮೈಂಡ್ಲಿ ಅಂದರೆ ಮೆಂಟಲಿ ಫ್ರೀ ಆಗಿರಲಿ ಅಂತೇಳಿ ನಾನು ಭಾನುವಾರ ರಜೆ ಮಾಡ್ತೇನೆ, ಮೇನ್ ಅಮ್ಮಗೋಸ್ಕರ. ಇವತ್ತು ಬಂದಿದ್ದೀನಿ ಹೋಟ್ಲಿಗೆ, ಜನ ಬಂದರು ಟೀ ಕೊಡ್ಸಿರ್ತೀನಿ. ಫ್ರೈಡ್ ರೈಸ್ ರೆಡಿ ಮಾಡಿದೆ, ಫ್ರೈಡ್ ರೈಸ್ ರೆಡಿ ಆಗಿದೆ. ಇಲ್ಲಿ ಬಿಸಿ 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 ಬಜ್ಜಿ ರೆಡಿ ಆಗ್ತಾ ಇದೆ. ಇವಾಗ ಬಜ್ಜಿ ಹಾಕೋಣ ಫಸ್ಟ್, ಎಣ್ಣೆ ಕಾಯ್ತು. ಮದುವೆ ಬೇಡ ಮದುವೆ ಬೇಡ ಅಂತ ಯಾಕಂತೀನಿ ಅಂದರೆ ನನ್ನ ಲೈಫಲ್ಲೂ ಸಹ ಎರಡು ಲವ್ ಸ್ಟೋರಿ ಇದೆ. ಇದು ಲವ್ ಸ್ಟೋರಿ ಏನು ಎತ್ತ ಅಂತ ನಿಮಗೆ ಡೀಟೇಲ್ ಆಗಿ ನೆಕ್ಸ್ಟ್ ಯಾವಾಗ ಒಂದ್ಸರಿ ಹೇಳ್ತೀನಿ. ನನ್ನ ಲೈಫಲ್ಲೂ ಎರಡು ಲವ್ ಸ್ಟೋರಿ ಇದೆ. ಒಂದು ಏನಪ್ಪ ಅಂದರೆ ಫಸ್ಟ್ ಡೇ ಪ್ರಪೋಸ್ ಮಾಡಿದೆ, ಫಸ್ಟ್ ಡೇನೇ ಕ್ಯಾನ್ಸಲ್ ಆಯಿತು, ಅವತ್ತೇ ಬಿಟ್ಬಿಟ್ಟೆ. ನನ್ನ ಕ್ಯಾರೆಕ್ಟರ್ ಹೆಂಗೆ ಗೊತ್ತಾ, ಹಚ್ಕೊಂಡ್ರೆ ಹಚ್ಕೊತೀನಿ, ಬಿಟ್ಟರೆ ನನ್ನ ಕಡೆಯಿಂದ ಯಾರಿಗೂ ತೊಂದರೆ ಕೊಡೋಕೆ ಹೋಗಲ್ಲ ನಾನಂತ. ಅದು ಯಾವುದೇ ವಿಚಾರ ಆಗಿರಲಿ, ಸುಮ್ಮ ಸುಮ್ಮನೆ ನನ್ನ ಕಡೆಯಿಂದ ಅವ್ರಿಗೆ ಓಕೆ ಅಂದಿದ್ರೆ ಅದು ಕತೆನೇ ಬೇರೆ ಇತ್ತು. ಬಟ್ ಅವರು ಕ್ಯಾನ್ಸಲ್ ಮಾಡಿದರು, ಬೇಡ ಹಂಗೆ ಹಿಂಗೆ ಏನೋ ಓದ್ತಾ ಇದ್ದೀನಿ ಏನೇನೋ ಅಂತ ಹೇಳಿದರು. ಅದೇನೇ ಥರ ಡೀಟೇಲ್ಸ ನೆಕ್ಸ್ಟ್ ಯಾವಾಗ ಒಂದ್ಸರಿ ಹೇಳ್ತೀನಿ. ಸೊ ಬೇಡ ಹಂಗೆ ಹಿಂಗೆ ಅಂದರು, ಅವತ್ತೇ ಬಿಟ್ಟೆ. ಅವತ್ತಿಂದ ಇಲ್ಲಿ ತನಕನೂ ನಾನು ಅವತ್ತಿಂದ ಅವರು ಮದುವೆ ಆಗಿ ಒಬ್ಬ ಮಗು ಇದೆ, ನನ್ನ ಕಡೆಯಿಂದ ಒಂದು ಎಳ್ಳು ಕಾಳಷ್ಟು ಅವ್ರಿಗೆ ತೊಂದರೆ ಆಗಿಲ್ಲ ನನ್ನ ಕಡೆಯಿಂದ. ಫಸ್ಟೇ ಬೆಳಗ್ಗೆ ನಮ್ಮ ಫ್ರೆಂಡಿಗೆ ಹೇಳಿದೆ, ಹೋಗಿ ಗ್ರೀಟಿಂಗ್ಸ್ ಕೊಟ್ಟ. ಮಧ್ಯಾಹ್ನ ಮಧ್ಯಾಹ್ನ ಮೂರು ಗಂಟೆ ಹಿಂಗೆ ಫೋನ್ ಬಂತು, ಹಂಗೆ ಹಿಂಗೆ ಏನೇನೋ ಒಂದು ಅರ್ಧ ಗಂಟೆ ಕೊರೆದ್ರು. ಸರಿಯಪ್ಪ ಇಷ್ಟ ಆಯ್ತಾ ಇಲ್ಲ ಅಷ್ಟೇ ಕೇಳಿದ್ದು ನಾನು, ಸ್ಟಡಿ ಮಾಡ್ಬೇಕು ಹಂಗೆ ಹಿಂಗೆ ಅಂದರು. ಸರಿ, ಅವತ್ತೇ ಬಿಟ್ಟೆ. ಅದಾದಮೇಲೆ ಎರಡನೇದು ಏನಪ್ಪ ಅಂದರೆ ಮತ್ತೆ ಮಗಳು ಹತ್ತತ್ರ ಒಂದು ವರ್ಷ ಒಂದು ವರ್ಷ ಲವ್ ಮಾಡಿದ್ವಿ. ಆಮೇಲೆ ಅದು ಏನೇನೋ ಆಗಿ ಎಲ್ಲರಿಗೂ ಗೊತ್ತಿತ್ತು ಮನೆಗೆ, ಬಟ್ ಅವ್ರು ಬೇರೆ ಕಡೆ ಮದುವೆ ಮಾಡಿಕೊಟ್ರು. ಅದು ಏನಾಯ್ತು ಅಂತ ನೆಕ್ಸ್ಟ್ ಯಾವಾಗ ಹೇಳ್ತೀನಿ. ಫಸ್ಟ್ನೇ ಹುಡುಗಿ ಹೆಸರು ಎಸ್ಸಿಂದ ಸ್ಟಾರ್ಟ್ ಆಗುತ್ತೆ, ಎರಡನೇ ಹುಡುಗಿ ಹೆಸರು ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ. ನನ್ನ ಲೈಫಲ್ಲಿ ಎರಡು ಸ್ಟೋರಿ ಇದೆ ಗುರು, ಬಟ್ ಹೇಳ್ಕೊಳೋ ರೇಂಜಿಗೇನಿಲ್ಲ, ಸ್ಟೋರಿ ಅಷ್ಟೇ. ಸೊ ಎರಡನೇದು ಯಾವಾಗ ಹಂಗಾಯಿತು, ಯಾಕೋ ಬೇಜಾರಾಗೋಗ್ಬಿಡ್ತು. ಸುಮ್ಮನೆ ಡಿಸೈಡ್ ಆಗ್ಬಿಟ್ಟೆ, ಸುಮ್ಮನೆ ಏನು ಬೇಡ ಗುರು, ಯಾಕೆ ಬೇಕು. ಆಮೇಲೆ ಇನ್ನೊಂದು ಹೇಳ, ಇದು ಓವರ್ ಆಗ್ಬೋದು. ನಮ್ಮಮ್ಮ ನನ್ನನ್ನು ನೋಡ್ಕೊಂಡಂಗೆ ಇಷ್ಟು ವರ್ಷ, ನೆಕ್ಸ್ಟ್ ಇನ್ನೊಬ್ಬರು ನನ್ನನ್ನು ನೋಡ್ಕೊಂತಾರೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿಲ್ಲ, ಚಾನ್ಸೇ ಇಲ್ಲ ನನ್ನ ಪ್ರಕಾರ. ಇರ್ಬೋದು ಮದುವೆಯಾಗಿ ನಿಮ್ಮನ್ನು ನಿಮ್ಮ ಹೆಂಡ್ತಿ ಚೆನ್ನಾಗಿ ನೋಡ್ಕೊಂತಿರ್ಬೋದು, ಚೆನ್ನಾಗಿರ್ರಿ, ಒಳ್ಳೇದೇ. ಬಟ್ ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋದು ನನಗೆ ಅನ್ನಿಸ್ತು, ಯಾಕಂದರೆ ಇವಾಗಿನ ಜನ್ರೇಷನ್ ಆ ಥರ ಇದೆ. ಸೊ ಹಂಗೆ ಅಂದ್ಕೊಂಡೆ. ರಿಲೇಷನ್ನಲ್ಲಿ ನಾನು ನೋಡಿರೋ ಪ್ರಕಾರ ಒಂದು ನಾಲ್ಕೈದು ಮದುವೆ ಆದವು, one by one one by ಆದವು. ಅದರಲ್ಲಿ ಒಂದು ಮೂರು ಮೂರು ಮದುವೆನೇ ಏನೋ ಹತ್ತತ್ರ ಡೈವರ್ಸಿಗೆ ಬಂದೋದ್ವು. ಮದುವೆ ಸ್ವಲ್ಪ ದಿವಸಕ್ಕೆ, ವರ್ಷಕ್ಕೆ. ಅದೊಂದು ಸ್ವಲ್ಪ ಮೈಂಡಿಗೆ ಆಯಿತು. ಆಮೇಲೆ ಟಿ ವಿಯಲ್ಲಿ ನೋಡ್ತಿದ್ವಲ್ಲ, ಮದುವೆ ಆಗಿ ಹಿಂಗಾಯಿತು, ಮ ಗಂಡನ ಸಾಯಿಸಿದ್ರು, ಇದನ್ನು ಮಾಡಿದ್ರು, ಅದನ್ನು ಮಾಡಿದ್ರು, ಅದನ್ನೆಲ್ಲ ನೋಡಿ ನೋಡಿ ಬೇಡ ಗುರು ಸವಾಸನ ಬೇಡ ಅಂದ್ಕೊಂಡೆ. ಅದಾದಮೇಲೆ ಏನೋ ಹೇಳಕ್ಕೆ ಹೋದೆ, ಮರ್ತೇ ಹೋಯಿತು. ರೀಸೆಂಟಾಗಿ ಹುಬ್ಳಿಲ ಹಾಸನದಲ್ಲಿ ಹಾಸನದಲ್ಲಿ ಒಂದು ಇನ್ಸಿಡೆಂಟ್ ಆಯಿತು, ನೋಡಿರ್ಬೋದು ನೀವು. ಮದ್ವೆ ಇನ್ನೇನು ತಾಳಿ ಕಟ್ಟೋ ಟೈಮಲ್ಲಿ ಹುಡುಗಿ ಬೇಡ ಅಂದ್ಲು. ಆ ಹುಡುಗ ಕಣ್ಣೀರು ಹಾಕಿದ. ಹೆಣ್ಣುಮಕ್ಕಳು ಅರ್ಧ ಗಂಟೆ ಅಳೋದು ಒಂದೇ, ಗಂಡು ಮಗ ಇಪ್ಪತ್ತು ಸೆಕೆಂಡ್ ಬರ ಕಣ್ಣ ನೀರು ಹನಿ ಬರೋದು ಒಂದೇ. ನನ್ನ ಪ್ರಕಾರ ನೀವು ಅರ್ಧ ಗಂಟೆ ಎಳೋದು ಒಂದೇ, ಗಂಡು ಮಗ ಅಷ್ಟು ಬೆಲೆ ಇದೆ. ಬಟ್ ಅದು ಯಾರಿಗೂ ಅರ್ಥ ಆಗಲ್ಲ, ಅದೇ ಬೇಜಾರು. ತಾಳಿ ಕಟ್ಟೋ ಟೈಮ್ನಾಗ ಬೇಡ ಅಂದ್ಲಲ್ಲ ಪುಣ್ಯಗೀತಿ. ನೈಂಟಿ ಪರ್ಸೆಂಟ್ ಇವೇ ನಡೀತಿರೋದು ಇನ್ಸಿಡೆಂಟ್. ಸೊ ಇವನ್ನೆಲ್ಲ ನೋಡಿ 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 ಬೇಡ ಗುರು, ಇರೋ ತನಕ ನಾಲ್ಕು ಜನಕ್ಕೆ ಒಳ್ಳೇದು ಹೆಲ್ಪ್ ಮಾಡಿ ಒಂದು ಹೆಸರು ಮಾಡಿ ಆಗಷ್ಟು ನನ್ನ ನನ್ನ ಲೆವೆಲಿಗೆ ತಕ್ಕಂಗೆ ನಾಲ್ಕು ಜನಕ್ಕೆ ಹೆಲ್ಪ್ ಮಾಡಿ ಒಂದು ಹೆಸರು ಮಾಡಿ ಸಾಯ್ಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ಜಂಜಾಟನೇ ಬೇಡ. ಏನು ಗೊತ್ತಾ, ಬಾಯಿ ಒಳಗಿರೋ ಕಪ್ಪೆ ಇದ್ದಂಗೆ ಬಾರ್ಡ್ರ್ ಹಾಕೊಂಡ್ಬಿಟ್ರೆ ನಾನು, ನನ್ನ ಹೆಂಡ್ತಿ, ನನ್ನ ಮಕ್ಕಳು ಇಷ್ಟೇ ಇದು ಮಾಡ್ಬೇಕು. ಬಟ್ ಅದೇ ಬ್ಯಾಚುಲರ್ ಆಗಿದ್ರೆ ನಾಲ್ಕು ಜನದ ಬಗ್ಗೆ, ಕೈಲಾಗದಿರೋ ಬಗ್ಗೆ ಯೋಚನೆ ಮಾಡ್ಬೋದು. ನಮ್ಮ ಕಡೆಯಿಂದ ಸಮಾಜಕ್ಕೆ ಏನಾದರೂ ಒಂದು ಆದರೆ ಹೆಲ್ಪ್ ಒಳ್ಳೇದು ಮಾಡೋಣ, ಇಲ್ಲ ನಮ್ಮ ಇದರಲ್ಲಿ ನಾವು ಆರಾಮಾಗಿದ್ದು ಶಿವ ಅಂತ ಹೋಗ್ತಾ ಇರೋಣ. ಕ್ಲಿಯರಿಟಿ ಕೊಟ್ಬಿಡ್ತೀನಿ ಮದುವೆ ಬಗ್ಗೆ. ಇನ್ನು ಕಾಲದಾಗೆ ಓದ್ದರಿಗೆ ಹೆಣ್ಣು ಸಿಗಲ್ಲ, ಆಸ್ತಿ ಇರೋರಿಗೆ ಹೆಣ್ಣು ಸಿಗಲ್ಲ, ಇನ್ನು ನಮ್ಮಂಥವ್ರಿಗೆ ಸಿಗ್ತಾವ? ನಮ್ಮ ನೋಡಪ್ಪ ಮಿಡ್ಲ್ ಕ್ಲಾಸ್, ಇವತ್ತು ದುಡಿತೀವಿ, ಊಟ ಮಾಡ್ತೀವಿ, ಆರಾಮಾಗಿದ್ದೀವಿ. ಬ್ಯಾಕ್ಗ್ರೌಂಡು ಹೇಳ್ಕೆನೋ ಅಷ್ಟೇನಿಲ್ಲ. ಇವಾಗ ಆಲ್ಮೋಸ್ಟ್ ಇದು ಇದು ಹೇಳೋ ಅವಶ್ಯಕತೆನೇ ಇಲ್ಲ, ಎಲ್ಲರಿಗೂ ಗೊತ್ತೈತಿ ಇವಾಗ ಪರಿಸ್ಥಿತಿ ಹೆಂಗೈತೆ ಅಂತೇಳಿ. ಜಗತ್ನಾಗ ಎಷ್ಟು ಜನ ಗಂಡು ಮಕ್ಳು ಅದಾರೆ, ನನಗೆ ಗೊತ್ತಿರೋ ಪ್ರಕಾರ ಐದೈದು ಎಕರೆ, ಆರಾರು ಎಕರೆ, ಹತ್ತು ಎಕರೆ ಅಡಿಕೆ ತೋಟ ಇರೋನಿಗೂ ಹೆಣ್ಣು ಸಿಗೋದು ಕಷ್ಟ ಐತಿ ಇವಾಗಿನ ಕಾಲದಾಗ. ಇದಕ್ಕೆ ಮೇನ್ ರೀಸನ್ ಏನು ಹೇಳ್ರಿ, ಹೆಣ್ಮಕ್ಳು ಭ್ರೂಣ ಹತ್ಯೆ. ಸೊ ಈಗ ಒಂದು ಹದಿನೈದು ಇಪ್ಪತ್ತು ವರ್ಷ ಕೆಳಗಡೆ ಏನು ಮಾಡಿದ್ರಲ್ಲ ಅದನ್ನು ಇವಾಗ ಅನುಭವ್ಸಕತ್ತೀವಿ. ಸೊ ಯಾವುದೇ ಕರ್ಮ ಆದರೂ ಒಂದೊಂದು ಸಲ ಹಿಂದ್ಗಡೆ ಬಂದ್ಬಿಡುತ್ತೆ, ಒಂದೊಂದು ಲೇಟ್ ಆಗಾಗತ್ತೆ. ಸೊ ಅದೇ ಇವಾಗ ಆಗ್ತಾ ಇರೋದು. ಅವಾಗ ಗಂಡ್ಮಕ್ಳು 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 ಬೇಕು ಅಂತೇಳಿ ಹೆಣ್ಮಕ್ಳನ್ನೆಲ್ಲ ಸಾಯಿಸಿದ್ರು, ಅದನ್ನ ಇವಾಗ ಅನುಭವ್ಸಕತ್ತೀವಿ ಅಷ್ಟೇ ಜಗತ್ತಿನಾಗೆ. ಅದನ್ನ ಬಿಟ್ಟು ಇನ್ನೇನಿಲ್ಲ. ಈಗ ನೂರು ಜನ ಗಂಡ್ಮಕ್ಳಿಗೆ ಎಪ್ಪತ್ತು ಜನ ಅದರ ಇಲ್ಲಪ್ಪ. ಸೊ ಅನುಸಾರ ಮಾಡ್ತಾರೆ, ಪ್ರ ಏನಾದರೂ ಶೇಕಡವಾರು ಅಂತ ಮಾಡ್ತಾರೆ. ನೂರು ಜನಕ್ಕೆ ಎಪ್ಪತ್ತು ಜನ ಹೆಣ್ಮಕ್ಳು ಇಲ್ಲ ಇವಾಗಿನ ಕಾಲದಾಗ, ಆ ಥರ ಪರಿಸ್ಥಿತಿ ಆಗೈತೆ. ಅದಕ್ಕೆ ಕಾರಣ ನಮ್ಮ ಗುರು ಹಿರಿಯರೇ ಹಿಂದ್ಗಡೆ ಇರೋರು. ಗಂಡು ಮಕ್ಳು ಬೇಕು ಗಂಡು ಮಕ್ಳು ಬೇಕು ವಂಶೋದ್ಧಾರಕ ಅಂತ ಹೇಳಿ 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 ಹೆಣ್ಮಕ್ಳನ್ನೆಲ್ಲ ಭ್ರೂಣಹತ್ಯೆ ಮಾಡಿ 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 ಇವಾಗ ಅದರದ್ದು ಎಫೆಕ್ಟ್ನ ಅನುಭವ್ಸಕತ್ತೀವಿ. ಇವಾಗೂ ಅದನ್ನೇ ಮಾಡ್ಕೊಂತ ಹೋದರೆ ಮುಗೀತು. ಹ್ಞೂ ಇವಾಗೂ ಅದನ್ನೇ ಗಂಡು ಮಕ್ಕಳೇ ಬೇಕು ಹೆಣ್ಮಕ್ಳು ಬೇಡ ಅಂತ ಭ್ರೂಣಹತ್ಯೆ ಮಾಡ್ಕೊಂತ ಹೋಗ್ಬಿಟ್ರೆ ಇನ್ನೊಂದು ಹತ್ತು ಹದಿನೈದು ವರ್ಷ ಹೋಗ್ಬಿಟ್ರೆ ನೋಡೋಕ್ಕೂ ಸಿಗ್ತಾರೆ ಇಲ್ಲಪ್ಪ ಭೂಮಿ ಮೇಲೆ.
ಹೆಣ್ಣು ಬೇಡ ಹೆಣ್ಣು ಬೇಡ ಅಂತ. ಗೊಂಬೆ ನೋಡ್ದಂಗ ಗೊಂಬೆ ಸೀರೆ, ಗೊಂಬೆ ಗೊಂಬೆ ಸೀರೆ ಉಡ್ಸಿ
ಹಾಂ, ನೋಡೋಕ್ಕೂ ಸಿಗಲ್ಲ. ಸೊ ಇದು ನಿಲ್ಲಿಸ್ಬೇಕು ಮೇನು. ಸೊ ಅವಾಗ ಆಗಿರೋದನ್ನ ಇವಾಗ ನಾವು ಫೇಸ್ ಮಾಡಕತ್ತೀವಿ. ಇನ್ನು ಮೇಲಾದರೂ ಇದು ಫೇಸ್ ಮಾಡೋ ಅವಶ್ಯಕತೆ ಇನ್ಮೇಲೆ ಇನ್ನು ಬರೋ ಜನ್ರೇಷನಿಗೆ ಬೇಡ. ಮುಂದಿನ ಮುಂದಿನ ಜನ್ರೇಷನ್ ಬಿಡ್ರಿ ಹೋಲಿ, ಮುಂದಿನ ಜನ್ರೇಷನ್ ಬಗ್ಗೆ ಯೋಚನೆ ಹೋಗ್ಬಿಟ್ರೆ ಇನ್ನೊಂದು ಹತ್ತು ಹದಿನೈದು ವರ್ಷ ಹೋದರೆ ಉಣ್ಣಕ್ಕೆ ಕೂಳು ಸಿಗ್ತತೆ ಇಲ್ಲ ಗೊತ್ತಿಲ್ಲ, ಆ ಥರ ಪರಿಸ್ಥಿತಿ ಆಗೈತಿ.
ಅದು ಕಣ್ಣಾರ ಯಾರದ
ಯಾಕಂದರೆ ಎಲ್ಲರೂ ಎಲ್ಲ ಆಲ್ಮೋಸ್ಟ್ ನಾನು ನೋಡೋ ಪ್ರಕಾರ ಬರೀ ಅಡಿಕೆ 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 ಎಲ್ಲರೂ ಅಡಿಕೆ ಅಡಿಕೆ ಹಾಕಿ ಹಾಕಿ ಇನ್ನೊಂದು ಹದಿನೈದು ಇಪ್ಪತ್ತು ವರ್ಷ, ಇನ್ನೊಂದು ಭಾಳ ಇನ್ನೊಂದು ಹದಿನೈದು ವರ್ಷ ಹೋದರೆ ಉಣ್ಣಕ್ಕೆ ಕೂಳು ಸಿಗೋದು ಕಷ್ಟ ಐತಿ. ಬರೀ ಗುಳಿಗೆ ತಿಂದು ಜೀವನ ಮಾಡ್ಬೇಕು, ಆ ಥರ ಪರಿಸ್ಥಿತಿ ಬರ್ತೈತಿ ಪಕ್ಕ. ಅದು ಮಾತ್ರ. ಮುಂಚೆ ಮನುಷ್ಯನಿಗೆ ವ್ಯಾಲ್ಯೂ ಇತ್ತು. ಮನುಷ್ಯ ಏನು ಕೇಳ್ತಿದ್ರಪ್ಪ, ಅದೊಂದು ಗ ಹಾಡೈತೆ ಗೊತ್ತಾ, ಕೊಟ್ಟಾರ ಕೊಡು ಶಿವನೇ ಕುಡುಕನಲ್ಲದ ಗಂಡವ ಅಂತ ಒಂದು ಹಾಡೈತಿ. ಯೂಟ್ಯೂಬ್ನಾಗ ಹೋಗಿ ಸರ್ಚ್ ಮಾಡಿರಿ, ಗೊತ್ತಾಗುತ್ತೆ ನಿಮಗೆ. ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡವ, ಏನು ಚೆನ್ನಾಗೈತೆ ಹಾಡು ಮಾತ್ರ, ಸೂಪರ್ ಆಗೈತಿ. ಆ ಥರ ಇತ್ತು. ಇವಾಗ ಹಂಗಲ್ಲ, ಆಸ್ತಿ ದುಡ್ಡಿರ್ಬೇಕು ಮಚ್ಚಿ ಅಷ್ಟೇ. ದುಡ್ಡಿದ್ದು ಬಿಟ್ರೆ ನಿನ್ನ ಏಜು ಮ್ಯಾಟ್ರ್ ಆಗಲ್ಲ. ನಿನಗೆ ಐವತ್ತು ವರ್ಷ ಆಗಿರಲಿ ಪಕ್ಕಾ ಹೆಣ್ಣು ಸಿಗ್ತಾವೆ. ನಾವು ಒಂದ್ಸರಿ ಬ್ರೋಕರಿಗೆ ಹಿಂಗೆ ನಿಮ್ಮ ಪರಿಚಯದವ್ರು ಬ್ರೋಕರಿಗೆ ಫೋನ್ ಮಾಡಿ ಕೊಟ್ಟರು, ಅವ್ರು ಹಿಂಗೆ ಹೇಳಿದ್ದು, ನೋಡಪ್ಪ ನಾನು ನಿನ್ನ ಏಜ್ ಕೇಳಲ್ಲ, ನಿನ್ನ ಬ್ಯಾಕ್ಗ್ರೌಂಡ್ ಏನೈತಿ ಅಂತ ಕೇಳಿದ್ರು. ನಿನಗೆ ಎಷ್ಟರ ಏಜ್ ಆಗಿ ಐವತ್ತು ವರ್ಷ ಆಗಿದ್ರು ಭೀ ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ಹುಡುಗಿ ರೆಡಿ ಇದಾರೆ ಮದುವೆ ಆಗಕ್ಕೆ ಅಂತೇಳಿ. ಅವ್ರು ಕೇಳೋದು ಹೆಂಗೆ ಗೊತ್ತಾ, ಏನಿಲ್ಲ ದಾವಣಗೆರೆಗೆ ಒಂದು ನಾಲ್ಕು ಮನೆ, ಅಡಿಕೆ ತೋಟ, ಹೊಲ ಗಿಲ, ಆಮೇಲೆ ಒಂದು ನಾಲ್ಕು ಮನೆ ಬಾಡಿಗೆ ಬರ್ಬೇಕು, ಒಂದು ಐದಾರು ಸೈಟ್ ಇರ್ಬೇಕು ಅಷ್ಟೇ. ಸೊ ಬ್ಯಾಕ್ಗ್ರೌಂಡ್ ಇದ್ದು ಬಿಟ್ರೆ ಮನುಷ್ಯ ಅವ್ನು ಕೊಡುತ್ತೇನು ರೋಣೆ ಬಿದ್ದಿರಲಿ, ಅವಕಾಶ ಅವಶ್ಯಕತೆ ಇದಿಲ್ಲ, ತಿರುಗಿ ಕ್ಷಣಕ್ಕೆ ಹೋಗಲ್ಲ. ದುಡ್ಡಿಗೆ ಬೆಲೆ ಇವಾಗಿನ ಕಾಲದಾಗ.
ಏನು ಮಾಡೋಕ್ಕಾಗಲ್ಲ, ಜಗತ್ತು ಹಂಗೆ ಹೋಗ್ತೈತಿ. ಆಮೇಲೆ ಇವಾಗ ಎಲ್ಲರೂ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಏನಪ್ಪ ಅಂದ್ರೆ ಒಂದೊಂದು ಮಕ್ಳು ಇರ್ತಾರೆ, ಹೆಣ್ಮಕ್ಳು ಅಂತ ಎಜುಕೇಷನ್ ಎಜುಕೇಷನ್ ಕೊಟ್ಟಾರೆಲ್ಲ ಇದಂತಲ್ಲ, ಎಜುಕೇಷನ್ ಮುಂಚೆಯಿಂದ ನಿತ್ಯವಾಗಿತ್ತು, ಕೊಡಲೇಬೇಕು. ಬಟ್ ಮೈಂಡ್ ಸೆಟ್ ಈ ಥರ ಇದೆ, ದುಡ್ಡಿಗಿರೋ ಬೆಲೆ ಮನುಷ್ಯನಿಗಿಲ್ಲ. ನೀ ಕುಡಿಯಲ್ಲ, ತಿನ್ನಲ್ಲ, ಅದು ಏನಕ್ಕೆ ಕೇಳಲ್ಲ. ದುಡ್ಡು ಐತಾ ನೀನು ಕೊಡ್ತೀವಿ, ಆ ಥರ ಪರಿಸ್ಥಿತಿ. ನಾವು ನೋಡಪ್ಪ ಇರೋದು ಮಿಡ್ಲ್ ಕ್ಲಾಸು, ಅಮ್ಮ ನಾನು ಇಬ್ಬರು ದುಡಿತೀವಿ, ಹ್ಯಾಪಿಯಾಗದೀವಿ, ಯಾವ ಒಂದು ಟೆನ್ಷನ್ ಅನ್ನೋಕ್ಕಲ್ಲ, ಇನ್ನೊಬ್ರು ತಂಟಿಗೆ ಹೋಗಲ್ಲ, ಏನಿಲ್ಲ. ದುಡಿತೀವಿ, ಉಣ್ತೀವಿ, ತಿಂತೀವಿ, ಆರಾಮಾಗದೀವಿ. ಸೊ ನನ್ನ ಹೆಸರು ಹೇಳಿದ್ನಲ್ಲ, ನಾನು ಹೆಂಗೆ ಇರ್ಬೇಕು ಅನ್ಕೊಂಡಿದ್ದೀನಿ ಜೀವನದಾಗೆ. ಹೆಸರು ಮಾಡ್ತೀನಿಲ್ಲ ಗೊತ್ತಲ್ಲ, ನಾವಪ್ಪನ ಹೆಸರು ಹಾಳು ಮಾಡೋಕೆ ಹೋಗಲ್ಲ. ಇದ್ದು ಆರಾಮಾಗಿ ಇದ್ದು ನಾಲ್ಕು ಜನಕ್ಕೆ ಹೆಸರು ಆದರೆ ಮಾಡ್ತೀನಿ, ಅಂದ್ರೆ ಇಲ್ಲ. ಇರೋ ಹೆಸರಿಂದ ಕೆಡಿಸೋಣಕ್ಕೆ ಹೋಗಲ್ಲ, ಇದ್ದು ಆರಾಮಾಗಿ ಒಯ್ತಾ ಇರೋದೆ. ಇನ್ನೊಂದು ಮಾನ್ಸೂನ್ ರೈಡ್ ಬಗ್ಗೆ ಹೇಳಿದ್ನಲ್ಲ, ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ದಿವಸಲ್ಲೇ ಇನ್ನೊಂದು ಬಿಗ್ ಅಪ್ಡೇಟ್ ಸಿಗುತ್ತೆ. ಸೋಲೋ ರೈಡ್ ಮಾಡ್ತಾಯಿದ್ದೀನಿ, ಬಿಗ್ ಅಪ್ಡೇಟೇ ಅದು ಪಕ್ಕ. ಸೊ ಅದ್ರ ಬಗ್ಗೆ ನೆಕ್ಸ್ಟ್ ಅಪ್ಡೇಟ್ ಸಿಗುತ್ತೆ. ಸೊ ಓಕೆ, ಇನ್ನೊಂದು ಸರಿ ಈ ವಿಡಿಯೋ ನೋಡಿ ದಯವಿಟ್ಟು ಈ ವಿಡಿಯೋ ಕೆಳಗಾದರೂ ಮದುವೆ ಯಾವಾಗ ಮದುವೆ ಯಾವಾಗ ಅಂತ ಮತ್ತೆ ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ, ಬಿಟ್ಟು ಬಿಡ್ರಿ ಮ್ಯಾಟ್ರಿಲಿಗೆ. ಸೊ ಇದಕ್ಕೆ ಮುಂಚೆ ಒಂದು ಎರಡು ಸ್ಟೋರಿ ಬಗ್ಗೆ ಹೇಳಿದ್ನಲ್ಲ, ಅದು ನೆಕ್ಸ್ಟ್ ಯಾವಾಗ ಒಂದು ಹೇಳ್ತೀನಿ. ಸೊ ಡಿಸಿಷನ್ ತಗೊಂಡೋಗ್ಬಿಟ್ಟಿದೆ, ಮುಗೀತು. ಡಿಸಿಷನ್ ತ ಅನ್ಕೊಂಡ್ರೆ ಮೋಸ್ಟ್ಲಿ ಡಿಸಿಷನ್ ಚೇಂಜ್ ಆಗ್ಬೋದಿತ್ತು, ಬಟ್ ನಾನು ಡಿಸಿಷನ್ ತಗೊಂಡು ಹೋಗ್ಬಿಟ್ಟಿದ್ದೀನಿ. ಹಿಂಗಿರ್ಬೇಕಂತ ಅನ್ಕೊಂಡಿದ್ದೀನಿ, ಹಿಂಗೆ ಇರ್ತೀನಿ, ಫಿಕ್ಸ್. ಸೊ ಸಿಗೋಣ ಹಿಂದೆ. ಗಂಗಮ್ಮ ಅಲ್ಲ ಬೈತಾರೆ ಮಗ ಮದುವೆ ಬೇಡ ಅಂತ, ನಾನು ಸುಮ್ಮನೆ ಇದೆಯಲ್ಲ ಅಂತಲ್ಲ, ಅದಕ್ಕೇನಂತೀಯ?
ಬಾಯ್ ಬಾಯ್. ಅಯ್ಯ ಮಾಡಿ, ನಮಗೂ ಸಿಗ್ಬೇಕಲ್ಲ.
ಹ್ಞೂ ದುಡ್ಡಿದ್ದರಿಗೆ ಸಿಗಲ್ಲ, ಓದ್ದರಿಗೆ ಸಿಗಲ್ಲ.
ಹಾಂ ಹಾಂ, ಹೆಂಗೆ ಮಾಡ್ತೀವಿ? ಹಾಂ, ನಮ್ಮ ತಕ್ಕಷ್ಟು ನಮಗೆ ಬೆಟ್ಟ ಹತ್ತಕ್ಕೆ ಹೋಗ್ಬಾರ್ದು ಒಮ್ಮೆಟ್ಗೆ.
ಕೇಳಿದರೆ ಹೋಟ್ಲು ಮಾಡ್ತೀಯ, ಹೋಟ್ಲು ಮಾಡ್ತಾನೆ ಹಂಗೆ ಹಿಂಗೆ ಅಂತಾರೆ. ಏನಲ್ಲ, ಕಾಂಚನಕ್ಕೆ ಬೆಲೆ ಇರೋದು ಮನುಷ್ಯನಿಗೆ, ಮನುಷ್ಯನ ಗುಣಕ್ಕಲ್ಲ.
ನೀಟ ನೀಟಾಗ ಕರೆಕ್ಟಾಗಿ ದುಡ್ಕೊಂಡು ಉಂಡ್ರೆ ಯಾರು ಹೋಟ್ಲ್ ಮಾಡಿದ್ರೇನು, ಕೆರ ಹೋದ್ರೇನು, ಏನು ಮಾಡಿದ್ರೇನು,
ತಿನ್ನಲ್ಲ, ಕುಡಿಯಲ್ಲ, ಯಾರು ಇದಿಲ್ಲ, ಅದೇನು ಕೇಳಕ್ಕೆ ಹೋಗಲ್ಲ. ನಾವು ಅಪ್ಪ ಜೊತೆ ಮಾತಾಡೋದು ಕೆರವಲಿ ಕೈ ಬಾಯಿ ಸುದ್ದಿಡ್ಕ ಅಂತ ಹೇಳ್ಯಾರೆ, ಅದನ್ನು ಜೀವನದಾಗ ಪಾಲಿಸ್ತೀವಿ ಅಷ್ಟೇ.
ಅವು ಎರಡಿದ್ರೆ ಎಲ್ಲರದಕ್ಕೂ ಜೀವನ ಮಾಡ್ಕೋಬೇಕು ಚೆನ್ನಾಗಿದ್ದು.
ಕೈ ಬಾಯಿ ಸುದ್ದಿದ್ರೆ ಏನಾರು ಜೀವನ ಮಾಡ್ಬೋದು ಏನಮ್ಮ, ನಾವು ಕರೆಕ್ಟಿದ್ರೆ ಸಾಕು,
ನಾ ಹೇಳೋದಷ್ಟೇ,
ಡನ್.
ಅಂತ ಕೈ ಚಾಚಬಾರ್ದು ಅಷ್ಟೇ, ಬೇರೆ ಕೈ ಚಾಚಬಾರ್ದು.
ಕೈ ಚಾಚಬಾರ್ದು ಯಾವನ ಮುಂದೆ ಅಷ್ಟೇ.
ಹತ್ತು ಹತ್ತು ಮಂದಿ ಕೊಡ್ತಾರ ಸಾವ್ಕಾರ, ನಾವು ಐದು ಮಂದಿ ಕೊಡೋಣ.
ಗಾಡಿ ಇಬ್ಬರಿ ಕೊಡೋಣ ಹೇಳು ಅಷ್ಟೇ ಜೀವನದಾಗ ಅಷ್ಟೇ.
ಹ್ಞೂ, ಅಷ್ಟೇ ಸಾಕು.
ಇನ್ನೊಬ್ರು ಒಂದು ಕೈ ಚಾಚಲ್ಲ, ಆದರೆ ಕೈ ಎತ್ತಿ ಕೊಡ್ತೀನಿ, ಕೈ ಚಾಚ ಚಾ ಸತ್ರು ಚಾಚಲ್ಲ. ಇದು ನಾವು ಅಪ್ಪನ ಹೇಳ್ಕೊಟ್ಟಿರೋದು. ಓಕೆ, ಸಿಗೋಣ ಹಿಂದಿನ ವಿಡಿಯೋದಾಗೆ. ದಯವಿಟ್ಟು ಈ ವಿಡಿಯೋದ ಕೆಳಗೆ ಮತ್ತೆ ಮದುವೆ ಯಾವಾಗ ಮದುವೆ ಯಾವಾಗ ಅಂತ ಹಾಕಕ್ಕೆ ಹೋಗ್ಬೇಡ್ರಪ್ಪ. ಫಿಕ್ಸ್ ಆಗ್ಬಿಟ್ಟಿದ್ದೀನಿ, ಬೇಡ ಅಂತೇಳಿ ಹಿಂಗೆ ಇರ್ಬೇಕಂತೇಳಿ ಹಿಂಗೆ ಇರ್ತೀನಿ, ಹಿಂಗಿನ ಮೇಲೆ ಹಿಂಗೆ. ಸೊ ಸ್ಟೋರಿಗಳ ಬಗ್ಗೆ ನೆಕ್ಸ್ಟ್ ಯಾವಾಗ ಒಂದ್ಸಲ ಮಾತಾಡ್ತೀನಿ. Thanks watching, bye bye, take care. ಇನ್ನೊಂದು ವಿಡಿಯೋದಲ್ಲಿ ಸದರಲ್ಲಿ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.